Jungle. Audio Jungle. Audio Jungle. Audio Jungle.
Aslam, ಏ ಅಸ್ಲಂ, ಈ ಕಡೆ ಬಾ.
ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ನಿನ್ನೆ ಒಂದು ಘಟನೆ ನಡೆದಿತ್ತು ಆನಂದನಗರ ಏರಿಯಾದಲ್ಲಿ. ಆ ಘಟನೆಯಲ್ಲಿ ಇಬ್ಬರು ವ್ಯಕ್ತಿಗಳು, ಸಮೀರ್ ಮತ್ತು ಜಾವೀದ್ ಅನ್ನುವಂಥ ಇಬ್ಬರು ವ್ಯಕ್ತಿಗಳಿಗೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಲಾಗಿತ್ತು. ಸಮೀರ್ ಅನ್ನುವಂಥ ವ್ಯಕ್ತಿ ಏನಿದ್ದಾನೆ ಅವನಿಗೆ ಸುಮಾರು ಹತ್ತೊಂಬತ್ತು ವರ್ಷ ಮತ್ತು ಜಾವೀದ್ ಅನ್ನುವಂಥವನಿಗೆ ಸುಮಾರು ಮೂವತ್ತ್ನಾಲ್ಕು ವರ್ಷ. ಸಮೀರ್ ಅನ್ನುವಂಥವನಿಗೆ ಹೊಟ್ಟೆಯ ಭಾಗಕ್ಕೆ stab injury, multiple stab injuries ಆಗಿತ್ತು ಮತ್ತು ಅವರ ಪರಿಸ್ಥಿತಿ ಸ್ವಲ್ಪ ಕ್ರಿಟಿಕಲ್ ಇದೆ ಅಂತ ಡಾಕ್ಟ್ರ್ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಡಾಕ್ಟ್ರು ಮಾತಾಡ್ತಾರೆ. ಮತ್ತು ಜಾವೀದ್ ಅನ್ನುವಂಥವನಿಗೆ ಕೂಡ ಬಲಗೈ ಬಲ ತೋಳಿನ ಭಾಗದಲ್ಲಿ ಒಂದು ಮೇಜರ್ ಆರ್ಟರಿಗೆ ಇಂಜುರಿ ಆಗಿಬಿಟ್ಟು ಭಾಳ ಬ್ಲಡ್ ಲಾಸ್ ಆಗಿ ಅವನದು ಕೂಡ ಕ್ರಿಟಿಕಲ್ ಇತ್ತು ಸ್ಥಿತಿ. ಅದ್ರ ಬಗ್ಗೆ ಡಾಕ್ಟ್ರ್ ಹೇಳ್ತಾರೆ. ಇದರ ಹಿನ್ನೆಲೆಯಲ್ಲಿ ನಾವು ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಚಿಕ್ಕ ಮಕ್ಕಳ ಜಗಳದಲ್ಲಿ ಪ್ರಾರಂಭ ಆದಂಥ ಘಟನೆ ಮುಂದುವರೆದು ದೊಡ್ಡ ದೊಡ್ಡವರಲ್ಲಿ ಜಗಳ ಆಗಿ ಗಲಾಟೆ ಆಗಿ ಮೊನ್ನೆ ಸಂಜೆ ಮೊನ್ನೆ ರಾತ್ರಿ ಒಂದು ಕಂಪ್ಲೇಂಟ್ ಕೊಡುವಂಥ ಹಂತಕ್ಕೆ ಬರುತ್ತೆ. ನಂತರದಲ್ಲಿ ಅವ್ರ ಕುಟುಂಬದಲ್ಲಿ ಹಿರಿಯರೆಲ್ಲ ಮಾತಾಡಿಕೊಂಡು ಅದೇನಿದೆ ಸ್ವಲ್ಪ ಸಾರ್ಟ್ ಔಟ್ ಮಾಡ್ಕೊಂಡು ನಂತರದಲ್ಲಿ ಕಂಪ್ಲೇಂಟ್ ಕೊಡೋಣ ಅನ್ನುವಂಥದ್ದು ವಾಪಸ್ ಹೋಗ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಸಿಬ್ಬಂದಿ ಕೂಡ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಎಲ್ಲಿ ಫ್ರಿಕ್ಷನ್ ಆಗಿತ್ತಲ್ಲಿ ಕೇಳಿದಾಗ ನಾವು ನಾಳೆ ಬಂದು ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಾದಮೇಲೆ ಅವ್ರು ಬಂದಿಲ್ಲ. ಅದರ ಮಧ್ಯ ಈ ಮುಜಮಿಲ್ ಅನ್ನುವಂಥ ಒಬ್ಬ ಪ್ರಮುಖ ಆರೋಪಿ ಏನಿದ್ದಾನೆ, ಇವನು ತನ್ನ ಸಹಚರರೊಂದಿಗೆ ಹೋಗ್ಬಿಟ್ಟು ಸಮೀರ್ ಮತ್ತು ಜಾವೀದ್ ಇವರಿಬ್ಬರಿಗೂ ಅಸಾಲ್ಟ್ ಮಾಡುವಂಥದ್ದು ಮಾಡಿದ್ದಾನೆ. ಮತ್ತು ಅಲ್ಲಿರುವಂಥ ಹೆಣ್ಮಕ್ಳಿಗೂ ಥ್ರೆಟನ್ ಮಾಡಿದ್ದಾನೆ. ಮತ್ತು ಇವ್ರ ಕುಟುಂಬ ಸದಸ್ಯರು ಯಾರಿದ್ದಾರೆ ಅವ್ರಿಗೂ ಕೂಡ ನನ್ನ ವಿರುದ್ಧ ಕಂಪ್ಲೇಂಟ್ ಕೊಡ್ತೀರಾ ಅಂತ ಬೆದರಿಕೆ ಹಾಕಿ ಅದ್ರ ಜೊತೆಗೆ ಆ ಹೆಣ್ಮಕ್ಳಿಗೂ ಬಿಡೋದಿಲ್ಲ ಅಂತಂದು ಅವ್ರಿಗೂ ಕೂಡ ಬೆದರಿಕೆ ಹಾಕಿದ್ದಾನೆ. ಸೊ ಈ ಘಟನೆ ಆದ ನಂತರ ಕೂಡ ಯಾರು ವಿಕ್ಟಿಮ್ಸ್ ಇದ್ದರು ಅವ್ರನ್ನ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದಂಥ ಸಂದರ್ಭದಲ್ಲಿ ಅವನು ಆ ಭಾಗದಿಂದ ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿ ಅಲ್ಲಿ ಯಾರು ನೊಂದವರಿದ್ದಾರೆ ಅವ್ರ ಕುಟುಂಬ ಸದಸ್ಯರಿಗೆ ಕರೆ ಮಾಡಿ ಅಕಸ್ಮಾತ್ ನನ್ನ ಹೆಸರು ಏನಾದರೂ ಹಾಕಿ ನೀವು ಕಂಪ್ಲೇಂಟ್ ಕೊಟ್ಟರೆ ನಿಮ್ಮನ್ನಂತೂ ಜೀವಂತ ಬಿಡಲ್ಲ ಅಂತ ಒಂದು ಬೆದರಿಕೆ ಹಾಕಿದ್ದಾನೆ. ಮತ್ತು ಇನ್ಫ್ಯಾಕ್ಟು ಇನ್ನೂ ಹಣದ ಡಿಮ್ಯಾಂಡ್ ಮಾಡಿದ್ದಾನೆ. ನಿಮ್ಮ ಜೀವಂತವಾಗಿರಬೇಕು ಅಂತಂದರೆ ಇನ್ನೂ ಹೆಚ್ಚಿಗೆ ಸ್ವಲ್ಪ ಹಣ ಕೊಡಬೇಕು, ಇಲ್ಲ ಅಂತಂದರೆ ನಾನು ಹೆಂಗಾದರೂ ಮಾಡಿ ನಿಮಗೆ ಮತ್ತೆ ಬಂದು ಹೊಡೆದೇ ಹೊಡಿತೀನಿ ಅಂತಂದು ಫೋನ್ ಮುಖಾಂತರ ಬೆದರಿಕೆ ಆಗಿರುವಂಥ ಘಟನೆ ಕೂಡ ನಡೆದಿದೆ. ಆ ಮಧ್ಯದಲ್ಲಿ ನಮ್ಮ ಹುಬ್ಬಳ್ಳಿ ಹಳೆ ಹುಬ್ಳಿ ಹಳೆ ಹುಬ್ಳಿ ಔಟ್ಸ್ಕರ್ಟ್ಸಲ್ಲಿ ಟೂ ವೀಲರ್ ಮೇಲೆ ಬರ್ತಿದ್ದಂಥ ಒಬ್ಬ ವ್ಯಕ್ತಿನ ಅವನು ಮತ್ತು ಅವನ ಸಹಚರರು ಹಲ್ಲೆ ಮಾಡಿಬಿಟ್ಟು ಅವನ ಹತ್ರ ಇದ್ದಿದ್ದು ಸ್ವಲ್ಪ ಹಣ ಮತ್ತು ಮೊಬೈಲು, ಇನ್ಫ್ಯಾಕ್ಟ್ ಗಾಡಿಯನ್ನು ಕಿತ್ಕೊಳ್ಳಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆ ಗಾಡಿಯನ್ನು ತಪ್ಪಿಸ್ಕೊಂಡು ಸಂಭವ ಬಂದಿದ್ದಾನೆ. ಈ ಮಧ್ಯ ಈ ಮಧ್ಯ ಇತರೆ ಆರೋಪಿಗಳ ಇವನ್ನ ನಮ್ಮ ಮುಜಮಿಲ್ ಅನ್ನುವಂಥವನ್ನ ನಮ್ಮವರು ನೆನ್ ಇವತ್ತು ಬೆಳಗಿನ ಜಾವ ಅರೆಸ್ಟ್ ಮಾಡ್ಕೊಂಡಿದ್ದಾರೆ, ಅರ್ಲಿ ಇನ್ the morning. ಅದಾದಮೇಲೆ ಇತರೆ ಆರೋಪಿಗಳನ್ನು ತೋರಿಸ್ತೀನಿ ಅಂತಂದು ಮತ್ತು ಆ ಇತರೆ ಆರೋಪಿಗಳು ಇರುವಂಥ ಏರಿಯಾ ಎಲ್ಲಿದೆ ಅಂತಂದು ತೋರಿಸ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಪಿ ಎಸ್ ಇನ್ಸ್ಪೆಕ್ಟ್ರು ಮತ್ತು ನಮ್ಮ ಸಿಬ್ಬಂದಿ ಮೇಲೆ ಏಕಾಏಕಿ ಹಲ್ಲೆ ಮಾಡಿ ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಎರಡು ರೌಂಡ್ ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾರೆ. ಅದ್ರ ಜೊತೆಗೆ ಅವನು ತಪ್ಪಿಸ್ಕೊಂಡು ಮುಂದುವರೆದು ಓಡಲಿಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಅವನ ಮೇಲೆ ಕೂಡ ಒಂದು ಸುತ್ತಿನ ಗುಂಡನ್ನು ಹಾರಿಸಿ ಅವನ್ನ ವಶಕ್ಕೆ ತೊಗೊಂಡಿದ್ದಾರೆ. ಈಗ ಅವನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. ಅವನು ಔಟ್ ಆಫ್ ಡೇಂಜರ್ ಇದ್ದಾನೆ. ಅವನ ಕಾಲಿನ ಒಂದು ಭಾಗಕ್ಕೆ ಗುಂಡು ತಗುಲಿರುವಂಥದ್ದು ಕಂಡು ಬಂದಿದೆ. ಮತ್ತು ಇದರಲ್ಲಿ ಸಮೀರ್ ಮತ್ತು ಜಾವೀದ್ ಇದರಲ್ಲಿ ಇಬ್ಬರೇನೋ ಇಂಜುರಿ ಆಗಿತ್ತು. ಅದರಲ್ಲಿ ಸಮೀರ್ದು ತೀರಾ ಕ್ರಿಟಿಕಲ್ ಇದೆ ಸಿಚುವೇಶನ್ ಅಂತ ಹೇಳ್ತಾರೆ. ಅದನ್ನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ನುರಿತ ತಜ್ಞರ ತಂಡ ಟ್ರೀಟ್ಮೆಂಟ್ ಕೊಡ್ತಾ ಇದೆ. ಮತ್ತು ಜಾವೀದ್ ಅನ್ನುವಂಥವನು ಕೂಡ ಕ್ರಿಟಿಕಲ್ ಇದ್ದ, ಈಗ ಸತ್ ಸದ್ಯ ಔಟ್ ಆಫ್ ಡೇಂಜರ್ ಇದ್ದಾರೆ ಅನ್ನುವಂಥದ್ದು ತಿಳಿದು ಬಂದಿದೆ. ಈ ಮುಜಾಮಿಲ್ ಮೇಲೆ ಒಟ್ಟಾರೆಯಾಗಿ ಸುಮಾರು ಆರರಿಂದ ಏಳು ಪ್ರಕರಣಗಳಿದೆ. ಗೋಕುಲ್ ರೋಡಲ್ಲಿ ಹಿಂದೆ ಅವನ ಮೇಲೆ ಒಂದು ರಾಬರಿ ಪ್ರಕರಣ ದಾಖಲಾಗಿದ್ದು, ಮತ್ತು ಇನ್ನೂ ಬೇರೆ ಬೇರೆ ಠಾಣೆಗಳಲ್ಲಿ ಏನಾದರೂ ಪ್ರಕರಣಗಳು ದಾಖಲಾಗಿದೆಯಾ ಅನ್ನುವಂಥದ್ದು ನಾವು ಪರಿಶೀಲನೆ ಮಾಡಬೇಕಾಗಿದೆ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅವನ ಮೇಲೆ ರಾಬರಿ ಕೇಸು ಗೋಕುಲ್ ರೋಡಲ್ಲಿ ಆಗಿರುತ್ತೆ. ಮತ್ತು ಈ ಪ್ರಕರಣದ ಇಬ್ಬರು ಇಂಜೂರ್ಡ್ ಇರೋರು ಏನಿದ್ದಾರೆ, ಜಾವೀದ್ ಮತ್ತು ಸಮೀರ್, ಅವರಿಬ್ಬರು ಎರಡು ಪ್ರತ್ಯೇಕ ಪ್ರಕರಣಗಳನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಹಿಂದಿನ ದಿನ ಲೇಡಿ ಒಬ್ಬರಿಗೆ ಬೆದರಿಕೆ ಹಾಕಿದ್ದು, ಮತ್ತು ಇವತ್ತು ಬೆಳಗಿನ ಜಾವ ಅಫೆನ್ಸ್ ಆದಮೇಲೆ ಒಂದು ರಾಬರಿ ಕೇಸ್ ಮಾಡಿರುವಂಥದ್ದು, ಮತ್ತು ಅವ್ರ ಕುಟುಂಬ ಸದಸ್ಯರಿಗೆ ಫೋನ್ ಮಾಡಿ ಕರೆ ಮಾಡಿ ಬೆದರಿಕೆ ಹಾಕಿರೋದಂತೂ ಸೇರಿದಂತೆ ಒಟ್ಟಾರೆ ಎಲ್ಲ ಪ್ರಕರಣಗಳನ್ನು ನಾವು ತಗೊಂಡು ತನಿಖೆಯನ್ನು ಮಾಡ್ತಾಯಿದ್ದೇವೆ.
ಸರ್, ಈಗ ಈ ಹಿಂದೆ ಈ ಹಿಂದೆ
ಸರ್, ಈಗ ಸರ್ ಸರ್ ಹಿರಿಯ ಸರ್ ಹಿರಿಯ.